ಸೇವಕ.
ಎಂತ ಐತೆ?
ಓಯ್ ಪಾಪಿ, ನನ್ನ ಅಳಿಯಂದಿರ ಮೇಲೆ ಕೈ ಮಾಡಿದ್ದಾನೆ ಎನ್ನುವಂತ ಉದ್ದೇಶದಿಂದ ಎಡಗಾಲಿನಿಂದ ತುಳಿಬೇಕು ಎನ್ನುವ ಹಾಗೆ ಮುಂದಾದೆ.
ಹ ಹ ಹ
ಆಯ ತಪ್ಪಿ ನೆಲದ ಮೇಲೆ ಬಿದ್ದನಲ್ಲೋ.
ಶ
ಬಿದ್ದ ಈ ಸಂದರ್ಭದಲ್ಲಿ ನನ್ನ ಕಾಲಿನ ಕೀಲು ಜಾರಿ ಹೋಯ್ತು ಮಾರಾಯ, ಜಾರಿ ಹೋಯ್ತು.
ಕಾಲಿನ ಕೀಲೇ ಜಾರಿ ಹೋಯ್ತ ಒಡಿನ.
ಹೌದಾ ಸೇವಕ?
ಒಂಚೂರು ತಡ್ಕಣಿ. ಹ ಒಡಿಯ ಸಿಕ್ತ ಇಲ್ಲೇ ಇತ್ತ.
ಏನ್ ಸಿಕ್ತಾ?
ಇದ ಇದೇ ಕಾಣಿ ಆತ್ತ ಕಾಣಿ.
ಹಲ್ಲುತ್ತೇನೆ ಪಾಪಿ, ನನ್ನ ಕಾಲು ಮುರಿದು ಹೋಗಿದೆ ಅಂತ ಹೇಳಿದ್ರು.
ಕಾಲ ಒಡಿನ.
ಒಂದು ಹೆಜ್ಜೆಯು ನಡೆಯಲಾರದಂತ ಪರಿಸ್ಥಿತಿಗೆ ನಾನು ಒಳಗಾಗಿದ್ದೇನೆ.
ಶ
ವೇದನೆ ವೇದನೆ ಎನ್ನುವುದು ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ.
ಹೌದು ಒಡಿಯ.
ಸೇವಕ, ಇಂಥ ಸಂದರ್ಭದಲ್ಲಿ ನನ್ನ ಸನಿಹವೇ ಇದ್ದು ನನ್ನ ಸೇವೆ ಮಾಡೋದಕ್ಕೆ ಯಾರಾದ್ರೂ ಅಗತ್ಯವಾಗಿ ಬೇಕಲ್ವೇನೋ?
ಓ ಹ ಹೌದು ಒಡಿಯ.
ಯಾರಿದ್ದಾರೆ ಮಹಾರಾಯ?
ಮಾವಯ್ಯ, ನಿಮ್ಮ ಸೇವೆ ನಾನು ಮಾಡ್ಲಾ?
ತವಡೆ ಹಲ್ಲು ತರಿಸ್ತೇನೆ ಮೂರ್ಖ. ಸೇವೆ ಮಾಡ್ತಾನಂತೆ ಸೇವೆ. ಸೇವಕ, ಯಾರ್ಯಾರನ್ನು ಹುಡುಕಬೇಕಾದಂತ ಅಗತ್ಯ ಉಂಟೇನೋ?
ಒಡೆಯ ಇಲ್ವೇ ಇಲ್ಲ.
ತಂದೆಯೇ ದೇವರು ಎಂದಾಡಿದವರು ನನ್ನೀರುವರು ಹೆಣ್ಣು ಮಕ್ಕಳು.
ಹಾ
ಅಂದೊಂದು ದಿನ ಆಡಿದ್ದಾರೆ ಅಂತ ಆದ್ರೆ ಎಷ್ಟು ಅಭಿಮಾನವನ್ನ ನನ್ನ ಮೇಲೆ ಇರಿಸಿದ್ದಾರೆ ಎನ್ನುವುದವರ ಮಾತಿನಿಂದಲೇ ಅರ್ಥ ಆಗ್ತದೆ.
ಹ ಹೌದು ಒಡೆಯ.
ತಂದೆಗೆ ಈ ರೀತಿಯಾದಂತ ಪರಿಸ್ಥಿತಿ ಬಂತು ಎನ್ನುವಂತ ಒಂದು ವಿಚಾರ ಗೊತ್ತಾದ್ರೆ ಎದ್ದೋ ಬಿದ್ದೋ ಬಂದಾರು.
ಹ ಹ
ಯಾರ್ಯಾರನ್ನು ಕರೆಯುವುದಲ್ಲ, ನನ್ನ ಹಿರಿಯ ಮಗಳಾದಂತ ಹೇಮ ಸುಂದರಿಯನ್ನ ಒಮ್ಮೆ ಕರೆದು ಹೇಳೋ ಪುಣ್ಯಾತ್ಮ.
ಹ ಹ ಕರಿತ ಒಡೆಯ. ಅಮ್ಮ ಅಮ್ಮ ಹೇಮಮ್ಮ, ನಾನ ನಿಮ್ಮ ಅಪ್ಪನ ದೂತ.
ಯಾರ? ಅಪ್ಪನ್ ಭೂತ್ವ?
ಅಪ್ಪನ ಭೂತ, ಅಪ್ಪನ ಭೂತ ಅಲ್ಲ, ನಿಮ್ಮ ಅಪ್ಪನ ದೂತ.
ಹಾ, ಭೂತನ?
ಹಾ
ಏನು ಏನು ಇಷ್ಟೊತ್ತಿ ಕರಿತಾ ಇದೆಯಲ್ಲ?
ಏನಿಲ್ಲ ಅಮ್ಮ.
ಅಯ್ಯೋ ಬಿಡಿಯೇ ಬಿಡಿಯೇ, ಒಬ್ರೊಬ್ರು ಇಟ್ಕೊಳ್ಳಿ.
ಅಯ್ಯೋ, ನಿಮ್ಮ ಅಪ್ಪನ ಕಾಲಿನ ಕೀಲ ಜಾರಿ ಹೋಯ್ತು.
ಏನಂದೆ?
ನಿಮ್ಮ ಅಪ್ಪನ ಕಾಲಿನ ಕೀಲ್ ಜಾರಿ ಹೋಯ್ತು ಅಂದೆ.
ಅಯ್ಯೋ ಮಹಾರಾಜ, ಏ ದೇವ್ರೇ, ಸರಿ ನೋಡ್ಕಪ್ಪ.
ಹಾ ಹಾ
ಒಂದೇ ಕಾಲಿಂದ?
ಯಜಮಾನ್ರೆ, ಒಂದೇ ಕಾಲಿದಲ್ದೆ,
ಹಲ್ಲು ತೆಗಿತೇನೆ ಪಾಪಿ.
ಒಂದೇ ಕಾಲಿದಮ್ಮ.
ಹೌದಾ?
ಹೌದೌದು.
ಹಾ, ಇಲ್ಲಿ ನನ್ನನ್ನು ಯಾಕೆ ಕರೆದೆ?
ಸೇ ನೀವು ಸೇವೆ ಮಾಡ್ಲಿಕ್ಕೆ ಬರ್ಬೇಕಂತಮ್ಮ.
ಸೇವಾ?
ಅದಲ್ಲ ಸೇವೆ.
ಹಾ, ಸೇವೆ.
ಹಾ
ಅಯ್ಯೋ ದೇವರೇ, ಬರ್ತಿದ್ದೋ ಏನು ಮಹಾರಾಯ, ಇವರೊಂದು ಮೈ ತುಂಬಾ ಹಾಕೊಂಡಿದ್ದಾರೆ ಎಣ್ಣೆ.
ಎಂತ ಅತ್ತ? ಛ, ಪಾಪ ಮರ್ರೆ.
ಸ್ನಾನಕ್ಕೆ ಹೋಗುವ ಮುನ್ನ ಬಿಸಿ ನೀರಿನ ಸ್ನಾನ ಮಾಡಿಸಿ ಸಿದ್ಧಿ ಮಾಡಿಸಿ ಬರ್ತೇನೆ.
ಹಾ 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 ಹಾ
ಅಲ್ಲಿವರೆಗೆ ನೋಡ್ತಾ ಇರು, ನೋಡ್ಕೊ ಮಹಾರಾಯ. ಏ ದೇವ್ರೇ,
ಅಯ್ಯೋ ಅಭ್ಯ ಯಜಮಾನ್ರ ಬರ್ಲಿಲ್ಲ.
ಬಂದಳೇನೋ? ಏನಂತೆ?
ಅವ್ರ ಗಂಡ ಮೈ ತುಂಬಾ ಎಣ್ಣೆ ಹಾಕೊಂಡಿರಮ್ಮ.
ಅದಕ್ಕೆ
ಬಿಸಿನೀರ್ ಕಾಸಿ ಸ್ನಾನ ಮಾಡ್ಸಿ ಪುಷ್ಪತ್ತಾರ್ ಬಂದು ಹೋತ್ರ.
ಸೇವಕ, ಲಕ್ಷೋಪಲಕ್ಷ ಜನ ಸೇರಿರುವಂತ ಆ ನನ್ನ ಸಭೆಯಲ್ಲಿ ಆಡಿರುವಂತ ಮಾತು ತರೆಗಿಳಿದು ಬಂದಂತ ಭಗವಂತ ಅಂತ ಹೇಳಿದ್ರ ತಂದೆ ಅಂತ ಆಡಿದವಳಿವಳು.
ಒಡೆಯ. ಹೌದು ಒಡೆಯ. ಹೌದು ಒಡೆಯ.
ನನ್ನನ್ನ ಸಮಾಧಾನ ಪಡಿಸಲು ಆಡಿದ್ದು ಹೊಸಗಾಡಿದ್ದು ಎನ್ನುವುದರ ಬಗ್ಗೆ ಯಾವ ಸಂದೇಹ ಇಲ್ಲ.
ಹ ಹೌದು ಒಡೆಯ.
ಸೇವಕ, ಅಪ್ಪನಿಗೆ ಈ ರೀತಿಯಾದಂತ ಪರಿಸ್ಥಿತಿ ಬಂತು ಎನ್ನುವಂತ ವಿಚಾರ ಗೊತ್ತಾದ್ರು ಅವಳ ಕಾರ್ಯವೇ ಅವಳಿಗೆ ಹೆಚ್ಚಾಗಿ ಹೋಯ್ತಲ್ವೇನೋ.
ಓ ಹ ಹೌದು ಒಡೆಯ.
ಬಾರದೇ ಹೋಗಲಿ, ಇನ್ನೊಬ್ಬಳ ಮಗಳಿಲ್ವಾ ರೂಪ, ಅವಳನ್ನು ಕರೆದು ಹೇಳ.
ಹ ಇದ್ದಾರೆ ಒಡೆಯ. ಹ ಕರೀತೆ ಒಡೆಯ. ಅಮ್ಮ ರೂಪಮ್ಮ, ಇದು ನಿಮ್ಮ ಅಪ್ಪನ ಕಾಲಿನ ಕೀಲು ಜಾರಿ ಹೋಗಿದೆ, ನೀವು ಸೇವೆ ಮಾಡ್ಲಿಕ್ಕೆ ಬರ್ಬೇಕಂತಮ್ಮ.
ಓ ಹಾ ಹಾ ನಾನೇ ಮಾಡುದು ನಾನಾ?
ಹೌದು.
ಅಯ್ಯೋ ಬರ್ತಿತ್ತು ಏನೋ ಪುಣ್ಯಾತ್ಮ.
ಹ
ನಾನು ನಮ್ಮ ಯಜಮಾನ್ರ ತಿರುಗಾಟಕ್ಕೆ ಹೊರಟಿದ್ದೇವ ಹೊರಗಡೆ.
ಎಲ್ಲಿಗೆ? ಹಾ
ಹೊರಗಡೆ ಹೋಗಿ ಸಮಯ ಸಿಕ್ಕಿದ್ರೆ ಆಮೇಲೆ ಬರ್ತೇನೆ ಆಯ್ತಾ?
ಹಾ ಆಯ್ತಮ್ಮ.
ಅಲ್ಲಿ ತನಕ ನೋಡ್ತಾ ಇರು ಅಪ್ಪನ.
ಹಾ ಹಾ ಯಜಮಾನ್ರ, ಆಯ್ತಾ, ನಿಮ್ಮ ರೂಪಮ್ಮ ಇಲ್ವಾ, ಗಂಡ ಹೆಂಡತಿ ಮಧುಚಂದ್ರಕ್ಕೆ ಹೊರಟಿದ್ರಂತೆ, ಪುರುಷೊತ್ತಾದ್ರೂ ಬಂದು ಸೇವೆ ಮಾಡಿ ಹೋಗ್ತಾರಂತೆ, ಅದುವರೆಗೆ ನಾನ್ ನೋಡ್ಕೊಳ್ಬೇಕಂತ ಒಡೆಯ.
ಹ್ಮ್ ಹ ಹ ಸೇವಕ, ಅಪ್ಪನಿಗೆ ಈ ರೀತಿಯಾದಂತ ಪರಿಸ್ಥಿತಿ ಬಂದಂತ ಎನ್ನುವಂತ ವಿಚಾರ ತಿಳಿದಾದ ಮೇಲೂ ತಿರುಗಾಟಕ್ಕೆ ಹೋಗ್ತಾರೆ ಅಂತಾದ್ರೆ ಏನ ಇವರು ನನ್ನ ಮೇಲೆ ಇಟ್ಟ ಭಾವನೆ ಅಲ್ವೇನೋ?
ಒಡೆಯ. ಹ ಎಂತದ್ದೇನು ಮಾರ್ರೆ
ತಿರುಗಾಟವೇ ಅತಿಯಾಗಿ ಹೋಯ್ತು ಅಲ್ವೋ ಇವರಿಗೆ.
ಹೌದು ಒಡೆಯ.
ಮಧುಚಂದ್ರಕ್ಕೆ ಹೋದವರು ಬಾರದೆ ಹೋಗ್ಲಿ ಅತ್ತೆ, ಇನ್ಯಾರಿದ್ದಾರೆ ನನ್ನ ಸೇವೆ ಮಾಡುವುದಕ್ಕೆ?
ಹ ಹೌದು ಒಡೆಯ. ಯಾರು ಇದ್ರ ಮಾರ್ರೆ.
ತಾದ ವೃದ್ಧ.